ಸಂತಾನ ಪ್ರಾಪ್ತಿಗಾಗಿ ನವರಾತ್ರಿಯಲ್ಲಿ ಈ ಹೂವುಗಳಿಂದ ದುರ್ಗಾದೇವಿಯನ್ನು ಪೂಜಿಸಿ. ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಿ ನವರಾತ್ರಿ ಆರಂಭವಾಗಿದೆ. ಭಕ್ತರು 9 ಕಾಲ 9 ವಿವಿಧ ರೂಪಗಳಲ್ಲಿ ಅಮ್ಮನವರನ್ನು ಪೂಜಿಸುತ್ತಾರೆ. ಬಯಸಿದ ಇಷ್ಟಾರ್ಥಗಳು ನೆರವೇರುವಂತೆ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ನವರಾತ್ರಿಯಲ್ಲಿ ಈ 9 ದಿನಗಳಲ್ಲಿ ಭಕ್ತರು ಅಮ್ಮನನ್ನು ಪೂಜಿಸುತ್ತಾರೆ. ತಾಯಿಗೆ ಇಷ್ಟವಾದ ಹೂವುಗಳಿಂದ ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಈಡೇರುವುದು ಖಂಡಿತ ಎನ್ನುತ್ತಾರೆ ಜ್ಯೋತಿಷಿಗಳು. ಹಲವು ಪ್ರಯೋಜನಗಳಿವೆ ಎಂದು ತಿಳಿಸಲಾಗಿದೆ. ಈ ಪೈಕಿ ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿ ಈ ವಿಶೇಷ ಹೂವುಗಳಿಂದ ಪೂಜಿಸಿದರೆ ತಾಯಿಯ ಕೃಪೆಯಿಂದ ಅವರ ಆಸೆ ಈಡೇರುವುದು ಖಂಡಿತ. ಅಲ್ಲದೆ ಯಾವುದೇ ಸಂದರ್ಭದಲ್ಲೂ ಅಮ್ಮನ ಪೂಜೆಗೆ ಕೆಲವು ಬಗೆಯ ಹೂವುಗಳನ್ನು ಬಳಸಬಾರದು ಎಂದು ವಿದ್ವಾಂಸರು ಸೂಚಿಸುತ್ತಾರೆ. ದೇವಿಯ ಪೂಜೆಗೆ ಬಳಸಬೇಕಾದ ಹೂವುಗಳು ಇವು. ಕಮಲದ ಹೂವು. ಅಮ್ಮನಿಗೆ ಕಮಲದ ಹೂವು ಎಂದರೆ ತುಂಬ ಇಷ್ಟ. ಈ ಹೂವುಗಳಿಂದ ದೇವಿಯನ್ನು ಪೂಜಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಅಲ್ಲದೆ ಮಕ್ಕಳು ಸಿಗುತ್ತಾರೆ ಎಂದು ದೇವಿ ಭಾಗವತದಲ್ಲಿ ಹೇಳಿದ್ದಾಳೆ ಎಂದು ವಿದ್ವಾಂಸರು ತಿಳಿಸುತ್ತಾರೆ. ಪಾರಿಜಾತ ಹೂವು. ಕಾಳಸರ್ಪ ದೋಷದ ತೀವ್ರತೆಯನ್ನು ಕಡಿಮೆ ಮಾಡಲು ದೇವಿಯನ್ನು ಪೂಜಿಸುವಾಗ ಪಾರಿಜಾತ ಪುಷ್ಪವನ್ನು ಅರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಹೀಗೆ ಮಾಡಿದರೆ ದೋಷದಿಂದ ಹೊರಬರಬಹುದು ಎಂದು ವಿವರಿಸಲಾಗಿದೆ. ಕೆಂಪು ದಾಸವಾಳದ ಹೂವುಗಳು. ಆಳು ಕ್ರೋಧ ಅಂತರಂಗ ವೈರಿಗಳಿರುವವರು ಕೆಂಪು ಮಂದಾರದಿಂದ ಪೂಜಿಸಿದರೆ ಈ ಎಲ್ಲ ಬಾಧೆಗಳು ದೂರವಾಗುತ್ತವೆ ಎಂದು ವಿವರಿಸಲಾಗಿದೆ. ಮಲ್ಲಿಗೆ ಹೂವುಗಳನ್ನು ಬಳಸಬಹುದೇ? ನವರಾತ್ರಿಯಲ್ಲಿ ಚಂಡಿ ಹಾಗೂ ಇತರೆ ದೇವತೆಗಳನ್ನು ಮಲ್ಲಿಗೆ ಹೂವುಗಳಿಂದ ಪೂಜಿಸಿದರೆ ಸಂಪತ್ತು ವೃದ್ಧಿಯಾಗುತ್ತದೆ ಹಾಗೂ ದುಂದು ವೆಚ್ಚಗಳು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.